ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಮಾ ಕೊಟ್ರೇಶ್ ಅವರು ಸಿಂಧೂರಿಂದ ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುಮಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ, ಸುಮಾ, ಇವತ್ತು ಸಿನ್ನೂರಿಂದ ಬಂದು ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ದಾಳಿಂಬೆ ಕೋಸಂಬರಿ ಮಾಡ್ತೀವಿ.
ದಾಳಿಂಬೆ ಕೋಸಂಬರಿನಾ?
ಕೋಸಂಬರಿ, ಹಾಂ.
ಓಕೆ, ದಾಳಿಂಬೆ ಕೋಸಂಬರಿಗೆ ಏನೆಲ್ಲ ಪದಾರ್ಥಗಳು ಬೇಕು?
ದಾಳಿಂಬೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು, ಹಸಿ ಕೊಬ್ಬರಿ, ಹುರ್ಕೊಂಡು ಸಿಪ್ಪೆ ತಗೊಂಡಿರುವಂಥ ಶೇಂಗಾ ಕಾಳು.
ಓಕೆ, ಇದಿಷ್ಟೇನಾ?
ಹಾಂ ಮೇಡಮ್,
ಓಕೆ ಓಕೆ, ತುಂಬ ಸಿಂಪಲ್ ಆಗಿ. ಯೂಶಲಿ ಕೋಸಂಬರಿ ಅಂದರೆ ಎಲ್ಲರೂ ಹೆಸರು ಬೇಳೆ, ಕಡಲೆಬೇಳೆ ಆ ಥರ ಮಾಡ್ತಾರೆ.
ಹೌದು.
ಇದೊಂದು ರೀತಿಯ, ಇದು ಯಾರ್ದು, ನಿಮ್ಮದೇನಾ ರೆಸಿಪಿ ಇದು?
ಇದನ್ನು ಸಮೇತ ಅಮ್ಮಂದೇ ರೀ, ಅಮ್ಮನೇ.
ಎಲ್ಲ ಅಮ್ಮನೇ ಹೇಳ್ಕೊಟ್ಟಿರೋದಾ? ಓಕೆ, ಸೊ ಈಗೇನು ಮಾಡೋದು ಇವಾಗ?
ಬೋಲ್ ಕೊಡಿ ಮೇಡಮ್ ಒಂದು.
ಹ್ಞೂ ಹ್ಞೂ ಇದೆಲ್ಲ ಏನೂ ಮಾಡೋದಿಲ್ಲ ಅಂದರೆ ಹುರಿಯೋದು ಅದು ಇದೇನಿಲ್ಲ, ಇದನ್ನು ಹುರ್ಕೊಂಡು ಬಂದಿದ್ದೀರಾ.
ಏ ಶೇಂಗಾ, ಹಾಂ ಶೇಂಗಾ ಹುರ್ಕೋಬೇಕು ಮೇಡಮ್. ಹುರ್ಕೊಂಡು ಸಿಪ್ಪೆ ತಗೋಬೇಕು.
ಸರಿ, ಈಗ ಹ್ಞೂ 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 ಈಗ ಮಿಕ್ಸ್ ಮಾಡೋದಷ್ಟೇನಾ?
ಹಾಂ ಮೇಡಮ್,
ಹ್ಞೂ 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 ದಾಳಿಂಬೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಲ್ವಾ?
ತುಂಬ ಒಳ್ಳೆಯದು ಮೇಡಮ್. ಹೌದು.
ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ, ರಕ್ತ ಅಂದರೆ ಜಾಸ್ತಿ ಅಂದರೆ ರಕ್ತ ಶುದ್ಧಿ ಮಾಡುತ್ತೆ, ಅವರೆಲ್ಲ ಇದನ್ನು ಸೇವನೆ ಮಾಡಿದರೆ ಒಳ್ಳೆಯದು.
ಹಾಂ
ಸೊ ಬರೀ ಹಣ್ಣು ಯೂಶಲಿ ತಿಂತಾ ಇರ್ತಾರೆ, ಇದೊಂದೊಂದು ಸ್ಪೆಷಲ್ ಆಗಿ ಮಾಡೋಣ ಅಂತ.
ಹಾಂ ಹೌದು ಮೇಡಮ್, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಣ್ಣ.
ಹ್ಞೂ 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 ಸೊ ಒಂದು ಕಪ್ಪು, ಒಂದು ಅರ್ಧ ಕಪ್ಪು ದಾಳಿಂಬೆ, ಒಂದು ಅರ್ಧ ಕಪ್ ಕಡಲೆ ಬೀಜ ತೊಗೊಂಡಿದ್ದೀರಾ.
ಹಾಂ ಕಡಲೆ, ಹ್ಞೂ ಅರ್ಧ ಕಪ್ಪು.
ಮತ್ತು ಇದು ಒಂದು ಅರ್ಧನಾ?
ಹಾಂ ಹೌದು ಮೇಡಮ್.
ಹ್ಞೂ ಹ್ಞೂ ಮತ್ತು ಕೊತ್ತಂಬರಿ ಸೊಪ್ಪು. ಮತ್ತು ಇನ್ನೇನು ಹವ್ಯಾಸಗಳೇನಾದರೂ ಇದೆಯಾ ನಿಮಗೆ?
ಹಾಂ ಮೇಡಮ್, ಇದೆ. ನಮ್ಮದೇ ಒಂದು ಸ್ವಂತ ಪೇಪರ್ ಇದೆ ಮೇಡಮ್, ಮಕ್ಕಳು ಪೇಪರು.
ಏನು ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಹಾಂ, ಅದಕ್ಕೆಲ್ಲ ಮತ್ತೆ ಮೆಟೀರಿಯಲ್ಸ್ ಎಲ್ಲ ಜೋಡಿಸ್ಕೋಬೇಕಲ್ಲ.
ಓ, ಅದೆಲ್ಲ ಇದು ಇದು ಹಸಿಮೆಣಸು ಎಷ್ಟು ಬೇಕೋ ರುಚಿಗೆ ಅಷ್ಟು ಹಾಕೋದಾ?
ಹಾಂ ಹಾಂ ಅದೆಲ್ಲ. ಹಾಂ ರುಚಿ, ಹೌದು ಮೇಡಮ್.
ಓಕೆ, ಉಪ್ಪು ರುಚಿಗೆ ತಕ್ಕಷ್ಟು.
ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು.
ಹ್ಞೂ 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 ಓಕೆ, ತುಂಬ ಸಿಂಪಲ್ಲಾಗಿ ಎಲ್ಲ ಒಂದು ರೆಡಿ ಮಾಡಿ ಇಟ್ಬಿಟ್ರೆ, ಒಂದು ಮಿಕ್ಸ್ ಮಾಡಿಬಿಟ್ರೆ ಕೋಸಂಬರಿ ರೆಡಿ ಆಗಿಬಿಡುತ್ತಲ್ಲ.
ಹೌದು ಮೇಡಮ್. ಎಲ್ಲ ಇದು ಹಸಿ ಹಸಿಯಾಗಿ ಸಿಗುತ್ತಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ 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 ಏನು ಪೇಪರ್ ಹೆಸರೇನು? ನೀವು ಪೇಪರ್ ಇದೆ ಅಂದ್ರಲ್ಲ, ಪೆನ್ಸಿಲ್ ಅಂತನಾ?
ಪೆನ್ಸಿಲ್ ಅಂತ ಮೇಡಮ್ ನಮ್ಮ ಪೇಪರ್ ಹೆಸರು.
ತುಂಬ ಚೆನ್ನಾಗಿದೆ ಹೆಸರೇ, ಒಂಥರ ಅಟ್ರಾಕ್ಟಿವ್ ಆಗಿದೆ.
ಹೌದು ಮೇಡಮ್, ಹೌದು. ಎಲ್ಲ ಮಕ್ಕಳನ್ನೇ ಬರ್ದಿರ್.
ಮಕ್ಕಳು ಬರ ಬ ಅಂದರೆ ಸ್ಕೂಲಿಂದು ಪೇಪರಾ ಇದು?
ಹೌದು ಮೇಡಮ್, ನಾವು ತಾಲೂಕಿನಲ್ಲಿ ಎಲ್ಲ ಮಕ್ಳ ಕಡೆಯಿಂದ, ಎಲ್ಲ ಸ್ಕೂಲ್ ಕಡೆಯಿಂದನೂ, ಅದು ಎಕ್ಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಳ ಕಡೆಯಿಂದ ಅವರು ಬರ್ದಿರೋಂಥ ಕವನಗಳಾಗಿರ್ಬೋದು, ಅವ್ರು ಬರ್ದಿರೋಂಥ ಚಿತ್ರಕಲೆಗಳ ಅವನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆ ಪೇಪರಲ್ಲಿ ಪ್ರಕಟಣೆ ಮಾಡ್ತೀವಿ ಮೇಡಮ್.
ಹ್ಞೂ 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 ಓಕೆ, ನೀವು ಅಂದರೆ ಯಾರು? ನಿಮ್ಮ ನೀವು ಮನೆಯವರ ಅಥವಾ ನಿಮ್ಮ ಸ್ಕೂಲಿಂದ ಒಂದು ಇದು ಮಾಡೋದಾ?
ನಮ್ಮ ಮನೆಯವರು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಇದ್ದಾರೆ ಮೇಡಮ್ ಒಬ್ಬರು.
ಹಾಂ ಹಾಂ ಹಾಂ
ಅವರು ಅವ್ರ ಸ್ಕೂಲಲ್ಲೆಲ್ಲ ಸಹ ಸಂಪಾದಕರು ಇದ್ದಾರೆ ಮೇಡಮ್.
ಹ್ಞೂ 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 ಹಾಂ, ಮೇಯ್ನಾಗಿ ಎಡಿಟರ್ ಅವರು ಸಂ ಓಕೆ ಓಕೆ ಸಂಪಾದಕರು.
ಹಾಂ, ನಮ್ಮ ಮನೆಯವರೇ ಅದಕ್ಕೆ ಹೆಡ್. ಹಾಂ ಹಾಂ ಎಡಿಟರ್. ಹಾಂ ಮೇಡಮ್.
ಓಕೆ ಓಕೆ, ದಿಢೀರಂತ ಮಾಡಿಬಿಡ್ಬೋದು.
ಮೇಡಮ್, ಇವಾಗ ಕೋಸಂಬರಿ ರೆಡಿಯಾಗಿದೆ. ಹೌದು ಮೇಡಮ್,
ಹ್ಞೂ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೇದು. ನೀವು ಹೇಳ್ದಾಗೆ ಎಷ್ಟೋ ಸಲ ಬರೀ ದಾಳಿಂಬೆನೂ ತಿಂದು ತಿಂದು ಬೇಜಾರಾಗಿದೆ ಅಂದರೆ ಇದೆಲ್ಲ ಒಂದು ಸತಿ ಆ್ಯಡ್ ಮಾಡಿದರೆ ಇದರಲ್ಲೂ ಯಾವುದೇ ಒಂದು ಎಣ್ಣೆ ಇಲ್ಲ, ಕರ್ದಿರೋದಿಲ್ಲ, ಇದು ಡ್ರೈ ಆಗೇ ಹುರ್ಕೊಂಡಿದ್ದೀರ ತಾನೇ?
ತುಂಬ ಒಳ್ಳೆಯದು ಮೇಡಮ್. ಹೌದು ಮೇಡಮ್, ಹೌದು ಮೇಡಮ್, ಕರ್ದಿರೋದಿಲ್ಲ, ಏನಿಲ್ಲ ಮೇಡಮ್. ಹೌದು ಮೇಡಮ್, ಡ್ರೈ ಆಗಿ ಹುರ್ಕೊಂಡಿದ್ದೀವಿ.
ಹ್ಞೂ ಸರಿ. ಸೊ ಆಗ್ಬಿಡ್ತು ತಕ್ಷಣ ದಿಢೀರಂತ.
ದಿಢೀರಂತ ಕೋಸಂಬರಿ ರೆಡಿ ಆಯಿತು.
ಓಕೆ, ಅದು ಸ್ವಾದಿಷ್ಟನ ಏನು ಅಂತ ಗೊತ್ತಿಲ್ಲ, ಆದ್ರೆ ಆರೋಗ್ಯ ಅಂತೂ ನನಗೆ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಇದೆ ಅಂತ ಕಾಣ್ತಾ ಇದೆ.
ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್
ದಾಳಿಂಬೆಯಿಂದ ಎಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇರೋದೆಲ್ಲ ಬೇಗ ಇದು ಕ್ಯೂರ್ ಆಗ್ಬಿಡುತ್ತೆ ಮೇಡಮ್.
ಹೌದೌದು. ಹ್ಮ್ ಸರಿ.
ಸರ್ವಿಂಗ್ ಬೌಲ್ ಕೊಡಿ ಮೇಡಮ್.
ಸೊ ಕೋಸಂಬರಿ ಎಲ್ಲ ಯಾವಾಗ ಮಾಡ್ತೀರಾ ಮನೇಲಿ?
ಮೇಡಮ್ ಹಬ್ಬ ಬಂದಾಗೆಲ್ಲ ನಂಗೆ ಬೇಜಾರಾದಾಗೆಲ್ಲ ಇದನ್ನು ಮಾಡ್ಕೊಂಡು ತಿಂತಿರ್ತೇವೆ ಮೇಡಮ್.
ಆ ಥರ ಇದ್ದಾಗ ಮಾತ್ರ. ಹ್ಮ್
ಏನು ತಿನ್ನೋಕ್ಕಿಲ್ಲ ಅಂದರೆ ಮನೇಲಿದೆ, ಸಿಂಪಲಾಗಿ ಬೇಗ ಆಗುತ್ತೆ ಅಂತ.
ಸಿಂಪಲಾಗಿ ಬೇಗ ಆಗತ್ತೆ ಅಂತ. ಹ್ಮ್ ಸರಿ.
ದಾಳಿಂಬೆ ಕೋಸಂಬರಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ದಾಳಿಂಬೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಉಪ್ಪು, ಹಸಿ ಕೊಬ್ಬರಿ ತುರಿ, ಶೇಂಗಾ ಬೀಜ. ದಾಳಿಂಬೆ ಕೋಸಂಬರಿ ಮಾಡುವ ವಿಧಾನ: ಮೊದಲು ಬೌಲ್ಗೆ ದಾಳಿಂಬೆ, ಹುರಿದು ಸಿಪ್ಪೆ ತೆಗೆದ ಶೇಂಗಾ ಕಾಳು, ಹಸಿ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ದಾಳಿಂಬೆ ಕೋಸಂಬರಿ ಸವಿಯಲು ಸಿದ್ಧ.